ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಹಾಗೂ welcome to day ಟೂವಿನ ಕುವಾರಿ ಪಾಸ್ trekking. ನಾವು ಇವತ್ತು ಪೀಪಲ್ ಕೋಟಿಯಿಂದ ಸೀದಾ ಜೋಶಿಮಠಕ್ಕೆ ಹೋಗುತ್ತೇವೆ. ಜೋಶಿಮಠದಿಂದ ನಮ್ಮ ಟ್ರೆಕ್ಕಿಂಗ್ ಜರ್ನಿ ಶುರುವಾಗುತ್ತೆ. ಸೊ ಈ ಟ್ರೆಕ್ಕಿಂಗ್ ಜರ್ನಿಯನ್ನು ಮಿಸ್ ಮಾಡದೆ ಪೂರ ಕಂಪ್ಲೀಟ್ ಆಗಿ ನೋಡಿ ಸ್ನೇಹಿತರೆ.
ಸೊ ಸ್ನೇಹಿತರೆ, ಗಂಟೆ ಒಂದು ವಾರ ಆಯ್ತು, ಇನ್ನೂ ಕೂಡ ನಮ್ಮ ಟ್ರೆಕ್ಕಿಂಗ್ ಶುರು ಆಗಿಲ್ಲ. ಒಂದು ಪರ್ಮಿಷನ್ ಏನೋ ಇಶ್ಯೂ ಪ್ರಾಬ್ಲಮ್ ಆಗ್ತಿದೆ, ಅದಕ್ಕೋಸ್ಕರ. ಆ ನೋಡಿ ಸ್ನೇಹಿತರೆ, ಅದಕ್ಕಿಂತ ಮೊದಲು ನಾನು ನಿಮ್ಗೊಂದು ಬೆಟ್ಟ ತೋರಿಸ್ತೇನೆ, ದ್ರೋಣಗಿರಿ ಬೆಟ್ಟ. ನೋಡಿ, ಇದು ದ್ರೋಣಗಿರಿ ಬೆಟ್ಟ. ಇದರದೊಂದು ಸ್ಟೋರಿ ಇದೆ ಸ್ನೇಹಿತರೆ. ಹನುಮಂತ ದೇವರ, ಇಲ್ಲಿಯ ಗ್ರಾಮದವರು ಹನುಮಂತ ದೇವರ ಆ ಪೂಜೆ ಮಾಡುದಿಲ್ಲ ಅಂತೆ. ರೀಸನ್ ಏನಂದ್ರೆ, ನಿಮ್ಗೊಂದು ಅಲ್ಲಿ ಒಂದು ಪೋರ್ಷನ್ ಕಾಣಿರ್ಬೋದು, ಸ್ವಲ್ಪ ಅದು ಮಿಸ್ ಆಗಿದೆ. ಆ, ಅದೇನಂದ್ರೆ ಸಂಜೀವಿ ಪರ್ವತವನ್ನು ಶ್ರೀ ಹನುಮಂತ ಹನುಮಂತ ದೇವರು ಆ ಎತ್ಕೊಂಡು ಹೋಗಿದ್ದಾರೆ. ಆದ್ರಿಂದ ಇಲ್ಲಿಯ ಗ್ರಾಮದವರು ದೇವರ ಪೂಜೆ ಮಾಡುದಿಲ್ಲ. ನೋಡಿ, ನಿಮ್ಗೆ ನೋಡಿ ಅಲ್ಲಿ ಮನೆಗಳು ಕಾಣಿಸ್ತದೆ, ಅದೊಂದು ಗ್ರಾಮ, ಮತ್ತೆ ಅಲ್ಲೊಂದು ಕೆಳಗೆ ಕಾಣಿಸ್ತದೆ ಅದೊಂದು ಗ್ರಾಮ, ಮತ್ತೆ ಇದೊಂದು ತುಗಸಿ ಗ್ರಾಮ. ಒಂದು ಗ್ರಾಮದಲ್ಲಿ ಒಂದು ಐವತ್ತು ಅರವತ್ತು ಜನಗಳ ಮನೆಗಳು ಇರುತ್ತೆ. ನೋಡಿ, ಇದು ಸ್ಟೋರಿ ಈ ಪ್ಲೇಸ್ ಇದ್ದು. ನೋಡುವ, ಮುಂದೆ ಹೋಗುವ ಟ್ರೆಕ್ಕಿಂಗ್ ಈಗ ಶುರು ಆಗ್ತದೆ ಅನಿಸ್ತದೆ, ನೋಡುವ. ನೋಡಿ ಸ್ನೇಹಿತರೆ, ಬೆಟ್ಟ ಯಾವ ತರ ಕಾಣಿಸ್ತಾ ಇದೆ ಅಂತ. ಸೊ ನಮ್ ಗೈಡ್ ಎಲ್ಲ ಹಿಂದೆ ಇದ್ದಾರೆ. ರೀಸನ್ ಏನಂದ್ರೆ ನಾ ಹೇಳಿದೆ, ಆ ನಮ್ ನಮ್ ಟೀಮಲ್ಲಿ ಒಬ್ರು ಲೇಡಿ ಇದ್ದಾರೆ. ಸೊ ನಮ್ ಜೊತೆ ಕೋಪ್ ಅಪ್ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಸೊ ಅದಕ್ಕೆ ನಾನು ಕೂಡ ಈಗ ಒಬ್ನೇ ಇದ್ದಾರೆ, ಯಾಕಂದ್ರೆ ವಿಡಿಯೋ ಮಾಡ್ತಾ ಮಾಡ್ತಾ ಹೋಗ್ತಾ ಇದ್ದೇನೆ. ಅದಕ್ಕೆ ನೋಡಿ, ಇಲ್ಲಿ ವಿಲೇಜಿನವರೆಲ್ಲ ನೋಡಿ ಬೆಟ್ಟಗಳ ನಡುವೆ ಕ್ರಿಕೆಟ್ ಎಲ್ಲ ಆಡ್ತಾ ಇದ್ದಾರೆ. ವಾವ್, ಇದೊಂದು ಅದ್ಭುತ ವಿಷಯ ನೋಡಿ. ನಾನಂತೂ ಇಮ್ಯಾಜಿನ್ ಮಾಡ್ತಿದ್ದಿಲ್ಲ. ನೋಡಿ, ಪ್ರಾಪರ್ ವಿಲೇಜಿನವರೆಲ್ಲ ಕ್ರಿಕೆಟ್ ಆಡ್ತಾ ಇದ್ದಾರೆ. ನಮ್ಮೂರಲ್ಲೆಲ್ಲ ಈ ತರ ಎಲ್ಲ ಕ್ರಿಕೆಟ್ ನ ಟೂರ್ನಮೆಂಟ್ ಎಲ್ಲ ಆಗ್ತದೆ ನೋಡಿ, ಅದೇ ತರ ಪ್ರಾಪರ್
और ये नौ ओवर प्रगति पर।
ನೋಡಿ. ಇಲ್ಲಿ ನೋಡಿ ಸ್ನೇಹಿತರೆ, ಏನಂದ್ರೆ ಕ್ರಿಕೆಟ್ ಆಡ್ತಿದ್ದಾರೆ.
अंपायर ने दोबारा
ನಂಗೊಂದು ಕನ್ಫ್ಯೂಷನ್, ಎಲ್ಲೆಲ್ಲ ಬಾಲ್ ಎಲ್ಲ ಹೇಗೆ ಸಿಗ್ತದೆ ಅಲ್ಲಿ ಕೆಳಗೆ ಹೋದ್ರೆ ಅಲ್ಲಿ ಫುಲ್. ನಾ ಕೇಳಿದೆ ಬಾಲ್ ಎಲ್ಲ ಸಿಗ್ತದೆ ಅಂತ, ಗೊತ್ತಿಲ್ಲಪ್ಪ ಯಾವ ತರ ಆಡ್ತಿದ್ದಾರೆ.
और दो
ಮೆಚ್ಬೇಕು ನೋಡಿ. ಇದೆ ನೋಡಿ ಕಲೆ ನೋಡಿ ಸ್ನೇಹಿತರೆ, ಎಲ್ಲಿ ಕೂಡ ಎಂಜಾಯ್ ಮಾಡುವವರು
और अभी काफी लंबी साझेदारी हो चुकी है दोनों बल्लेबाजों
ನೋಡಿ. ಮೈಕ್ ಸಿಸ್ಟಮ್ ಅಲ್ಲಿ ಇದೆ ನೋಡಿ ಸ್ನೇಹಿತರೆ.
और अभी भी काफी छोटा विनिंग टोटल यहाँ पर कहेंगे इस मैदान की तरफ। अगर गेंदबाजी अच्छी होती है तो कुछ भी।
है ना,
हाँ
और अभी दीपक
मतलब खेलते रहता है वो
ओके, सीजन सीजन चलता है क्या?
बखूबी साथ दिया उनका। अब यहाँ से
सिर्फ जनवरी दिसंबर
जनवरी दिसंबर पहाड़ के ऊपर, बढ़िया है।
कुछ लंबे शॉट लगाने की आवश्यकता और लंबा शॉट लगाना चाहते थे पर गेंद कनेक्ट हुई नहीं सही से।
जोशीमठ में एक लाख तक ये हो जाता है क्या टूर्नामेंट?
वहाँ बाहर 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 से बहुत आते हैं ना यार,
हाँ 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 हाँ
उठा के मारना चाहते थे पर सही से कनेक्ट हुई
दौरा
ओके, तो क्रिकेट का पहाड़ में मैं तो अभी तक देखा नहीं है, पहाड़ में भी खेलते हैं।
नहीं और फील्डर की वहां पर अच्छा क्षेत्र रक्षण और कुछ रन करके एक रन के साथ टीम स्कोर
हाँ हाँ, सही है।
तिरानवे रन।
ये लोग भी डेली खेलते होंगे, डेली खेलते होंगे।
हाँ, खेलते रहते हैं सीजन में, फिर सीजन में बिजी रहते हैं।
Okay okay.
ಇದರೆ ನಾವೀಗ ಬೇಸ್ ಕ್ಯಾಂಪಿಗೆ ಬಂದಿದ್ವಿ. ಇವತ್ತು ನಾವು ಇಲ್ಲೇ ಸ್ಟೇ ಆಗ್ತೇವೆ. ಇವರು ಅಡುಗೆ ಮನೆ ಸಚಿನ್ ಸೋಲ್ ಅವ್ರದ್ದು. ಗಂಟೆ ಆರಾಯಿತು. ನಿಮ್ಗೆ ಗೊತ್ತಿಲ್ಲ, ನನ್ಗೆ ಗೊತ್ತಿಲ್ಲ ನಿಮಗೆ ಕಾಣಿಸ್ತದೆ ಇಲ್ವೋ ಅಂತ. ನಾನು ನಿಮಗೊಂದು ಅದ್ಭುತವಾದ ಸೀನನ್ನು ತೋರಿಸ್ತೇನೆ ನೋಡಿ. ಅದು ಚಂದ್ರ ನೋಡಿ, ಅದರ ಎಕ್ಸಾಕ್ಟ್ ನಿಮಗೆ ಸಾ ಮುಂದೆ ಆ ಚಂದ್ರನ ಕಿರಣ ಆ ಬೆಟ್ಟಗಳಿಗೆ ತಾಗಿ ಎಷ್ಟು ಚಂದ ಕಾಣಿಸ್ತದೆ. ನನ್ನ ಮೊಬೈಲಲ್ಲಿ ಅಷ್ಟು ಕ್ಲಿಯರಾಗಿ ಬರ್ತಾ ಇಲ್ಲ, ಬಟ್ ಆದ್ರೂ ಟ್ರೈ ಮಾಡ್ತಿದ್ದೆ ನೋಡಿ ಸ್ನೇಹಿತರೆ. ನಿಮಗೆ ಸ್ವಲ್ಪ ಆದ್ರೂ ಕಾಣಿಸ್ಬೋದು ಎಷ್ಟು ಚಂದ ಇದೆ ಅಂದ್ರೆ ಬಹಳ ಅದನ್ನು ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಆಗುದಿಲ್ಲ, ನೋ ವರ್ಡ್ಸ್ ಸ್ನೇಹಿತರೆ. ಬಹಳ ಚಂದ ಇದೆ ನೋಡಿ. ಇದು ಚಂದ್ರ, ಚಂದ್ರನ ಕಿರಣ ಆ ಬೆಟ್ಟಗಳಿಗೆ ಹೋಗಿ ಆ ಬೆಟ್ಟದ ಕಲರ್ ಪೂರಾ ಕೇಸರಿ ಕೇಸರಿಯಾಗಿ ಬಹಳ ಚೆನ್ನಾಗಿ ಕಾಣ್ತಿದೆ. ಬಟ್ ವಿಡಿಯೋದಲ್ಲಿ ಸ್ವಲ್ಪ ಕ್ಲಿಯರ್ ಆಗಿ ಕಾಣ್ತಿಲ್ಲ, ಯಾಕಂದ್ರೆ ಫುಲ್ ಇಲ್ಲೆಲ್ಲ ಕತ್ತಲಾಗಿದೆ.